ಏನಿದೆ ಎಲ್ಲ ಬಿ ಎಲ್ಲ ಸಂಘಟನೆ ಬಂದಿದ್ದೀರಾ. ನಿಮ್ಮ ಸಂಘಟನೆ ನಮಗೆ ಶಕ್ತಿ, ನಿಮ್ಮ ಸಂಘಟನೆ ನಮ್ಮ ಶಕ್ತಿ. ನೀವೆಲ್ಲ ಬರಬೇಕು. ಇಲ್ಲಿ ರಮಾಕಾಂತ್ ಹೇಳಿದ್ರು, ನಂಜುಂಡೇಗೌಡರು ಹೇಳಿದ್ರು, ಎಲ್ಲ ಹೆಚ್ಚಾಗಿ ಬರಬೇಕು. ಆಮೇಲೆ ಇನ್ನೊಂದು ಮಾತನ್ನ ಹೇಳಿದ್ರು, ಎಲ್ಲರೂ ಮನೆಯಲ್ಲಿ ಕುಂತಿರ್ತೀವಿ. ಖಂಡಿತ ಸ್ವಲ್ಪ ಜನ, ನಮ್ಮ ಸಂಖ್ಯೆ ಎಷ್ಟಿದೆ ಕರ್ನಾಟಕ ರಾಜ್ಯದಲ್ಲಿ? ಆರೂವರೆ ಲಕ್ಷ ಜನ ಇ ಪಿ ಎಸ್ ಪೆನ್ಷನ್ದಾರರಿದ್ದೀವಿ. ಇಲ್ಲಿ ಎಷ್ಟು ಜನ ಬಂದಿದೀವಿ? ಹತ್ತು ಪರ್ಸೆಂಟ್ ಬಂದಿಲ್ಲ. ನಾವೇನೋ ನಮ್ಮ ಫ್ರೀಡಂ ಪಾರ್ಕ್ ಅಲ್ಲಿ ಸ್ಟ್ರೈಕ್ ಮಾಡಿದ್ರೆ ಅಲ್ಲಿಗೂ ಬರಲ್ಲ, ಡೆಲ್ಲಿಗೆ ಹೋದ್ರೂ ಬರಲ್ಲ. ನಾವು ಸಿ ಡಬ್ಲ್ಯೂ ಸಿ ಮೀಟಿಂಗ್ ಮಾಡುದು ಡೆಲ್ಲಿಯಲ್ಲಿ, ಮತ್ತೆ ಜಂತರ್ ಮಂತರ್ ಮಾಡುದು, ರಾಮಲೀಲಾ ಮೈದಾನ ಮಾಡುದು. ನಮ್ಮ ಜನಸಂಖ್ಯೆ ರಾಷ್ಟ್ರಾದ್ಯಂತ ಇರುವುದು ಅರವತ್ತೆಂಟರಿಂದ ಎಪ್ಪತ್ತೆಂಟು ಲಕ್ಷ ಇದೆ. ಅದ್ರಲ್ಲಿ ಹತ್ತು ಪರ್ಸೆಂಟ್ ಬಂದ್ರು ನಾವು ಏಳೆಂಟು ಲಕ್ಷ ಆಗ್ತೀವಿ. ಏಳೆಂಟು ಲಕ್ಷ ಜನ ಸೇರಿ ಒಂದು ಕಡೆ ಸೇರಿ ಜೋರಾಗಿ ಕೂಗು ಹಾಕಿದ್ರೆ ಪ್ರಧಾನಮಂತ್ರಿ ಅಲ್ಲ, ರಾಷ್ಟ್ರಪತಿಗಳಲ್ಲ, ಯಾರು ಸಹ ನಮಗೆ ಗಮನ ಕೊಡಬೇಕು. ಆ ನಿಟ್ಟಿನಲ್ಲಿ ನಾವು ಕಾರ್ಯಪ್ರವೃತ್ತರಾಗ್ತಾ ಇದೀವಿ. ನಾವು ಹೇಳ್ತಾನೆ ಇದೀವಿ. ನಮ್ಮ ನಾಯಕರು ಇಡೀ ರಾಷ್ಟ್ರಾದ್ಯಂತ ರೈಲಲ್ಲಿ ಪ್ರಯಾಣ ಮಾಡ್ತಾರೆ, ಬಸ್ಸಲ್ಲಿ ಹೋಗ್ತಾರೆ, ಮತ್ತೆ ಒಂದು ಜೀಪಲ್ಲೆಲ್ಲ ಪ್ರಯಾಣ ಮಾಡ್ತಾರೆ. ಮಹಾರಾಷ್ಟ್ರದಿಂದ ಒಣ ರೊಟ್ಟಿಯನ್ನು ತರ್ತಾರೆ, ಅದ್ರ ಜೊತೆ ಜೋಕ ತರ್ತಾರೆ, ಮೆಣಸಿನ್ಕಾಯಿ ಬಜ್ಜಿ ತರ್ತಾರೆ, ತಿಂತಾರೆ, ಅಲ್ಲೇ ಮಲಗ್ತಾರೆ, ಮಾಡ್ತಾರೆ. ಇದು ನಿಮಗೆ ಕಷ್ಟಗಳನ್ನು ಅರಿವಾಗ್ಬೇಕು, ನಿಮಗೂ ಸಹ ನಮಗೆಲ್ಲರಿಗೂ ಅರಿವಾಗ್ಬೇಕು. ನಮ್ಮ ನಾಯಕರು ಏನ್ ಮಾಡ್ತಾ ಇದ್ದಾರೆ, ಅವರ ಕಷ್ಟಗಳೇನು, ಅವ್ರು ಏನು ಯಾರಿಗೋಸ್ಕರ ಓಡಾಡ್ತಿದ್ದಾರೆ? ಅವ್ರು ಓಡಾಡ್ತಿರೋದು ನಿಮಗೋಸ್ಕರ, ನಮಗೋಸ್ಕರ. ಬಡ ಪೆನ್ಷನ್ದಾರರ E P S ninety five ಪೆನ್ಷನ್ದಾರರು ಯಾರಿದ್ದಾರೆ ಅವ್ರಿಗೋಸ್ಕರ ಹೋರಾಡ್ತಿರೋದು. ನಮಗೆ ಈಗ ನಾನು ಒಂದು ಉದಾಹರಣೆ ಹೇಳಕ್ ಇಷ್ಟಪಡ್ತೀನಿ. ಅಶೋಕ್ ರಾವತ್ ಅವರಿಗೆ ಈ ಪೆನ್ಷನ್ದಾರರ ಪರವಾಗಿ ಓಡಾಡುವಂತ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಅವ್ರು ನೇವಿಯಲ್ಲಿ ಕಮಾಂಡರ್ ಆಗಿದ್ರು, ಅವರಿಗೆ ಒಂದು ಇಯರ್ಲಿ ಒಂದು ಲಕ್ಷ ರೂಪಾಯಿ ಪೆನ್ಷನ್ ಬರುತ್ತೆ, ಅವ್ರಿಗೆ ಅವಶ್ಯಕತೆ ಇಲ್ಲ. ಆದರೆ ಇ ಪಿ ಎಸ್ ಪೆನ್ಷನ್ದಾರರ ಕಷ್ಟಗಳನ್ನು ನೋಡಿ ಬರುವಂತ ದುಡ್ಡು ಒಂದು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ ಜೀವನ ಹೇಗ್ ಮಾಡ್ತಾರೆ ಅಂತ ಅರಿತು ಅವರು ನಮ್ಮ ಸಂಘಟನೆಯನ್ನ ಬಲಪಡಿಸಿ ಬುಲ್ಡಾನದಲ್ಲಿ ಮಾಡಿ ಇಡೀ ರಾಷ್ಟ್ರಾದ್ಯಂತ ಎಲ್ಲ ರಾಜ್ಯಗಳಲ್ಲಿ ನಮ್ಮ ಸಂಘಟನೆ ಎನ್ ಎಸ್ ಸಂಘಟನೆ ಮಾಡಿದ್ದಾರೆ. ಅದೇ ರೀತಿ ರಮಾಕಾಂತ್ ನರಗುಂದವ್ರಿಗೂ ಅವಶ್ಯಕತೆ ಇಲ್ಲ. ಯಾಕೆ ಹೇಳ್ತೀನಿ ಅಂದ್ರೆ, ರಮಾಕಾಂತ್ ನರಗುಂದವರು ನಾವು ಸಹ ಬಹಳ ಹಳೆ ನಾವು ಸಂಬಂಧ, ಫ್ರೆಂಡ್ಸ್. ಎಂಬತ್ತನೇ ಇಸ್ವಿಯಿಂದ ನಾವು ಅವರು ಫ್ರೆಂಡ್ಸ್. ಅವ್ರ ಇಬ್ಬರೇ ಹೆಣ್ಮಕ್ಳು, ಇಬ್ರು ಹೆಣ್ಮಕ್ಳು ಏನಪ್ಪ ಮಾಡ್ತಾರೆ ಅಂದ್ರೆ ಇಬ್ರು ಡಾಕ್ಟ್ರು. ಒಬ್ಳು ಅಮೆರಿಕದಿದ್ದಾಳೆ, ಅವಳು ಇಪ್ಪತ್ತೈದು ಮೂವತ್ತು ಲಕ್ಷ ಸಂಬಳ ಬರುತ್ತೆ. ಇಲ್ಲಿ ಇನ್ನೊಬ್ಳು ಮಕ್ಳು, ಎರಡನೇ ಮಕ್ಕಳು ಅಶ್ವಿನಿ ಅಂತ ಕಿದ್ವಾಯಿ ಕೆಲಸ ಮಾಡ್ತಾರೆ. ಅವ್ರಿಗೆ ಅವ್ರ ಹೆಂಡತಿ ಮತ್ತಿಬ್ರು ಮಕ್ಕಳೇ. ಈ ಯೋಜನೆಯಲ್ಲಿ ಅವರಿಗೆ ಬರುವಂತ ದುಡ್ಡು ಅವ್ರ ಮಕ್ಕಳು ಕೊಡುವ ಕೊಡಬಹುದು, ಮಾಡಬಹುದು. ಆದ್ರೆ ಅವ್ರಿಗೂ ಅವಶ್ಯಕತೆ ಇಲ್ಲ. ನಮ್ಮ ಪೆನ್ಷನ್ದಾರರ ಬಗ್ಗೆ ಬಂದು ಮಾಡ್ಬೇಕು ಅವ್ರಿಗೆ. ಮತ್ತೆ ಆರೋಗ್ಯ ನಿಮ್ಗೆಲ್ಲ ಗೊತ್ತಿದೆ, ಗಂಟ್ಲಲ್ಲಿ ನೋವಾಗಿತ್ತು, ಆಪರೇಷನ್ ಆಯ್ತು, ಎಲ್ಲ ಆಯ್ತು. ಇಂತಹ ಸಮಯದಲ್ಲೂ ಸಹ ಹೋರಾಡ್ತಿದ್ದಾರೆ ಅಂದ್ರೆ ಅವ್ರು ಒಂದೇ ಚಿಂತೆ, ಒಂದ್ ನಿಮಿಷ, ಅವ್ರು ಒಂದೇ ಚಿಂತೆ ಏನಪ್ಪಾ ಅಂದ್ರೆ E P S ninety five ವರೆಗೆ ಒಂದು ಪೆನ್ಷನ್ ಹೋರಾಟಕ್ಕೆ ನುಗ್ಗಿದೀವಿ, ಬಿದ್ದಿದೀವಿ, ಇದನ್ನ ದಡ ಸೇರ್ಬೇಕು ಅನ್ನೋ ನಿಟ್ಟಿನಲ್ಲಿ ಹೋರಾಟ ಮಾಡ್ತಾರೆ. ಇಷ್ಟೇ ಬಿಟ್ರೆ ಬೇರೆ ಯಾರಿಗೂ ಏನೋ ವಿಧವಾದ ವೈಯಕ್ತಿಕ ಆಸೆಗಳಿಲ್ಲ. ನನಗೂ ಸಹ ವೈಯಕ್ತಿಕ ಆಸೆ ಇಲ್ಲ. ನನಗೂ ಸಹ, ನಾವು ಸಹ ದೇವರೇನ ಕರುಣೆ ಕೊಟ್ಟಿದ್ದಾನೆ, ನಾನು ಆರೋಗ್ಯ. ನಿಮ್ಮಲ್ಲಿ ಎಲ್ಲರೂ ಚೆನ್ನಾಗಿದ್ದೀರಿ, ಚೆನ್ನಾಗಿರೋದಕ್ಕೆ ನಮಗೆ ಸಂತೋಷ. ಎಲ್ಲರೂ ಚೆನ್ನಾಗಿರಿ, ಸಂತೋಷವಾಗಿರಿ, ಸ್ವಂತ ಮನೆಯಲ್ಲಿರಿ, ಒಳ್ಳೆ ಊದೆಯನ್ನು ಆರೋಗ್ಯವಾಗಿರಿ. ಆದರೆ ನಾವು ನೀವು ಸೇರಿ ಒಂದು ಹತ್ತು ಜನಕ್ಕೆ ಇ ಪಿ ಎಸ್ ಪೆನ್ಷನ್ದಾರ್ ನಮ್ಕಿನ್ನ ಕಡಿಮೆ ಮಟ್ಟದಲ್ಲಿ ಇರುವವರು ಎಷ್ಟೋ ಜನ ನಾವು ನೋಡಿದ್ವಿ, ಸಾವಿರ ರೂಪಾಯಿ ಬರುತ್ತೆ, ಅವ್ರಿಗೆ ಮನೆ ಇಲ್ಲ, ಊಟಕ್ಕೆ ಮೂರೊತ್ತು ಊಟಕ್ಕಿಲ್ಲ, ಅಂತವರನ್ನ ನೋಡ್ಕೊಂಡು ನಾವು ಹೋರಾಟ ಮಾಡ್ತಿದೀವಿ ಅಷ್ಟೇ, ಬಿಟ್ರೆ ಬೇರೆ ಯಾವುದೋ ವೈಯಕ್ತಿಕ ಅಭಿಪ್ರಾಯಗಳು ನಮಗೇನಿಲ್ಲ. ಇದು ನನ್ನ ಒಂದು ಯೋಚನೆ. ಇಲ್ಲಿ ಕರ್ನಾಟಕದ ಮಟ್ಟಿಗೆ ನಾನು ಹೇಳ್ಬೇಕು ಅಂದ್ರೆ, ಕರ್ನಾಟಕದಲ್ಲಿ ನಮ್ಮ ಎಲ್ಲಾ ಜಿಲ್ಲೆಗಳಲ್ಲಿ ಸುಮಾರು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಜಿಲ್ಲೆಗಳಲ್ಲಿ ಎನ್ ಎ ಸಿ ಸಂಘಟನೆ ಮಾಡಿದೀವಿ. ಎನ್ ಎ ಸಿ ಅಂದ್ರೆ ಏನಪ್ಪಾ? ಎನ್ ಎ ಸಿ ಒಂದು ನಾವೇನು ಇಂಡಿಪೆಂಡೆಂಟ್ ಬಾಡಿ ಅಲ್ಲ. ಎಲ್ಲ ಸಂಘಟನೆಗಳು ಕರ್ನಾಟಕದಲ್ಲಿರುವಂತಹ ನೂರ ಹದಿನಾರು, ನೂರ ಇಪ್ಪತ್ತಾರು, ನೂರ ಮೂವತ್ತು ಸಂಘಟನೆಗಳಿದಾವೆ. ಅವೆಲ್ಲರ ಒಗ್ಗೂಟಿ ಇಲ್ಲಿಂದ ಕರ್ನಾಟಕದಿಂದ ಡೆಲ್ಲಿಗೆ ನಾವು ಏನಾದ್ರು ಮುಟ್ಟಿಸ್ಬೇಕು ಅಂದ್ರೆ ನಮ್ಮ ಎನ್ ಎ ಸಿ ಸಂಘಟನೆ ಮಾತ್ರ. ರಮಾಕಾಂತ್ ನರಗುಂದ್ ಹೇಳಿದ್ರು, ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಸಂಘಟನೆಯನ್ನು ಬಿಟ್ಟು ಬೇರೆ I I T ಇರ್ಬೋದು, I T ಇರ್ಬೋದು, ಎಂತೆಂತ ಬಹಳ ಸಂಘಟನೆಗಳಿವೆ. ಮತ್ತೆ ನಮ್ಮ ಇ ಪಿ ಎಸ್ ಕಾರ್ಮಿಕರ ಸಂಘಟನೆಗಳು, ಅವ್ರನ್ನ ಯಾರನ್ನೂ ನಮ್ಮ ರಾಷ್ಟ್ರೀಯ ಬಾಡಿ, ನಮ್ಮ ರಾಷ್ಟ್ರೀಯ ಸರ್ಕಾರ, ಭಾರತ ಸರ್ಕಾರ ಯಾರನ್ನು ಸಹ ಮೀಟಿಂಗ್ಗೆ ಕರೀತಾ ಇಲ್ಲ, ನೆಗೋಸಿಯೇಷನ್ ಕರೀತಾ ಇಲ್ಲ. ಯಾಕೆಂದ್ರೆ ಭಾರತ ಸರ್ಕಾರಕ್ಕೂ ಗೊತ್ತಾಗಿದೆ ಇವರೆಲ್ಲ ಫ್ರಾಡು, ಬಾಕಿಯವರು ದುಡ್ಡನ್ನ ತಿನ್ನೋದು, ಈ ಬಡ ಕಾರ್ಮಿಕರ ದುಡ್ಡು ಹತ್ರ ಇಸ್ಕೊಳೋದು, ನಾವು ಹೈಕೋರ್ಟ್ಗೆ ಹೋಗ್ತೀವಿ, ಸುಪ್ರೀಂ ಕೋರ್ಟ್ ಹೋಗ್ತೀವಿ ಅಂತ ಸಾವಿರ ರೂಪಾಯಿ ಎರಡ್ ಸಾವಿರ ವಸೂಲಿ ಮಾಡುವಂತಹ ಏಜೆನ್ಸಿಗಳು ಇವರೆಲ್ಲ ಏಜೆನ್ಸಿಗಳು. ಈ ಏಜೆನ್ಸಿಯನ್ನು ಅವ್ರಿಗೂ ಸಹ ಗೊತ್ತಾಗಿದೆ. ಅದಕ್ಕೆ ಎನ್ ಎ ಸಿ ರಾಷ್ಟ್ರೀಯ ನಮ್ಮ ಸಂಘರ್ಷ ಸಮಿತಿಯನ್ನು ಮಾತ್ರ ಎಲ್ಲ ಮಾತುಕತೆಗೆ tripartite meeting, E P S ಇರ್ಬೋದು, ಮಿನಿಸ್ಟ್ರಿ ಇರ್ಬೋದು, ಮತ್ತೆ ಎನ್ ಎ ಸಿ ಇರ್ಬೋದು, ಈ ಮೂರು ಜನನೇ ಮಾತ್ರ ಕರೆದು ಮಾತುಕತೆಯನ್ನು ಮಾಡ್ತಿದ್ದಾರೆ. ಅಲ್ಲಿ ಕಷ್ಟ ಸುಖಗಳನ್ನ ಎಲ್ಲ ನಮ್ಮ ರಾಷ್ಟ್ರೀಯ ನಾಯಕರು, ನಮ್ಮ ಇ ಪಿ ಎಸ್ ಕಮಿಷನರ್ ಇರ್ಬೋದು, ಲೇಬರ್ ಮಿನಿಸ್ಟ್ರಿ ಬಗ್ಗೆ ಸಹ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಅವ್ರಿಗೂ ಅರಿವಾಗಿದೆ.